ಸಿಡ್ನಿ ಕ್ರಿಕೆಟ್ ಗ್ರೌಂಡ್‌ನಲ್ಲಿ ಜನವರಿ ಹನ್ನೆರಡರಿಂದ ಆರಂಭಗೊಳ್ಳಲಿರುವ ಭಾರತ ಆಸ್ಟ್ರೇಲಿಯಾ ಮೂರು ಪಂದ್ಯಗಳ ಏಕದಿನ ಸರಣಿಗೆ ಆಸ್ಟ್ರೇಲಿಯಾ ತಂಡವನ್ನು ಪ್ರಕಟಿಸಿದೆ. ಆದರೆ ಪ್ರಕಟಿತ ಆಸೀಸ್ ತಂಡ ಹಾಸ್ಯಾಸ್ಪದವಾಗಿದೆ ಎಂದು ಆಸ್ಟ್ರೇಲಿಯಾ ಕ್ರಿಕೆಟ್ ದಿಗ್ಗಜ shane warne ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇಂದು ಕ್ರಿಕೆಟ್ ಆಸ್ಟ್ರೇಲಿಯಾ ಏಕದಿನ ಸರಣಿಗಾಗಿ ಹದಿನಾಲ್ಕು ಜನ ಆಟಗಾರರನ್ನೊಳಗೊಂಡ ತಂಡವನ್ನ ಪ್ರಕಟಿಸಿದೆ. ಇದರಲ್ಲಿ ಅನುಭವಿ ವೇಗಿ ಪೀಟರ್ ಸಿಡಲ್, ಉಸ್ಮಾನ್ ಖವಾಜಾ ಮತ್ತು nathan lyon ಕೂಡ ಇದ್ದಾರೆ. ಆದರೆ ಸ್ಪಿನ್ ಮಾಂತ್ರಿಕ ವಾರ್ನ್ ಆಸೀಸ್ ಆಯ್ಕೆ ಸಮಿತಿಯ ಮೇಲೆ ಕಿಡಿಕಾರಿದ್ದಾರೆ. ಇಂದು ಟ್ವೀಟ್ ಮಾಡಿರುವ shane warne, ಇಂತಹ ಹಾಸ್ಯಾಸ್ಪದ ಆಯ್ಕೆಯನ್ನ ಎಲ್ಲಾ ಮಾದರಿಯ ಆಸ್ಟ್ರೇಲಿಯಾ ಕ್ರಿಕೆಟ್ನಿಂದ ನಿಲ್ಲಿಸಬೇಕು, ಇದು ಕೊನೆಯಾಗಬೇಕು ಎಂದು ಬರೆದುಕೊಂಡಿದ್ದಾರಲ್ಲದೆ ಜೊತೆಗೊಂದು ಸಿಡುಕುವ ಇಮೋಜಿಯನ್ನ ಸೇರಿಸಿದ್ದಾರೆ. ಏಕದಿನಕ್ಕಾಗಿ ಪ್ರಕಟಿಸಿರುವ ಆಸೀಸ್ ಏಕದಿನ ತಂಡವನ್ನ ಗಮನಿಸಿದರೆ ಕೆಲವೊಬ್ಬರನ್ನ ಸೇರಿಸಲಾಗಿದೆ, ಇನ್ನು ಕೆಲವರನ್ನ ಕೈಬಿಡಲಾಗಿದೆ. ಒಟ್ಟಿನಲ್ಲಿ ಇದೊಂದು ಹಾಸ್ಯಾಸ್ಪದ ತಂಡ ಎಂದು shane warne ಹೇಳಿದ್ದಾರೆ. shane warne ಕಳವಳದಲ್ಲಿ ಅರ್ಥವೂ ಇದೆ. ಮುಂಬರಲಿರುವ ಐಸಿಸಿ ವಿಶ್ವಕಪ್ ಅನ್ನ ಗಮನದಲ್ಲಿರಿಸಿಕೊಂಡು ಆಸೀಸ್ ಆಯ್ಕೆ ನಡೆಸಿಲ್ಲ ಎನ್ನುವುದು ವಾರ್ನ್ ಅವರ ವಾದ. ಜನವರಿ ಹನ್ನೆರಡರಂದು ಸಿಡ್ನಿ ಕ್ರಿಕೆಟ್ ಗ್ರೌಂಡ್‌ನಲ್ಲಿ ಆರಂಭಗೊಳ್ಳಲಿರುವ ಏಕದಿನ ಸರಣಿಗಾಗಿ ಪ್ರಕಟಿಸಲಾಗಿರುವ ಆಸ್ಟ್ರೇಲಿಯಾ ತಂಡದಲ್ಲಿ ಪ್ರಮುಖ ತ್ರಿವಳಿ ಆಟಗಾರರಾದ ಮಿಚೆಲ್ ಸ್ಟಾರ್ಕ್, ಜೋಶ್ ಹ್ಯಾಜಲ್ವುಡ್ ಮತ್ತು ಪ್ಯಾಟ್ ಕಮಿನ್ಸ್ ಅವರಿಗೆ ಸ್ಥಾನ ನೀಡಿಲ್ಲ. ಇದೇ ವಾರ್ನ್ ಅವರ ಅಸಮಾಧಾನಕ್ಕೆ ಕಾರಣವಿರಲೂಬಹುದು. ಆಸ್ಟ್ರೇಲಿಯಾ ಆಯ್ಕೆ ಸಮಿತಿಯು Travis Head, Chris Lynn, D Short, Ben McDermott ಮತ್ತು ಆಲ್ರೌಂಡರ್ ಆಸ್ಟನ್ ಅಗರ್ ಈ ಐವರು ಆಟಗಾರರನ್ನ ತಂಡದಲ್ಲಿ ಪರಿಗಣಿಸಿಲ್ಲ. ಲಿಮಿಟೆಡ್ ಓವರ್ಗೆ ಸಂಬಂಧಿಸಿದ ಈ ಆಟಗಾರರು ಉತ್ತಮ ಸಾಧನೆಯನ್ನ ತೋರದಿರುವುದು ಇದಕ್ಕೆ ಕಾರಣ ಎಂದು ಆಸೀಸ್ ಹೇಳಿದೆ. ಭಾರತದ ವಿರುದ್ಧದ ಏಕದಿನ ಸರಣಿಗೆ ಇಂದು ಆಸ್ಟ್ರೇಲಿಯಾ ಪ್ರಕಟಿಸಿರುವ ತಂಡ ಇಂತಿದೆ: Aaron Finch, Usman Khawaja, Shaun Marsh, Peter Handscomb, Glenn Maxwell, Marcus Stoinis, Mitch Marsh, Alex Carey, Jhye Richardson, Billy Stanlake, Jason Behrendorff, Peter Siddle, Nathan Lyon.